ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವಿವಾಗ ಹೊರಗಡೆ ಬಂದಿದ್ದೇವೆ ನೋಡ್ರಿ. ಇದು ರೋಡ್ ಬಂದು ರಾಮದೇವ್ ಮತ್ತು KLE ಹೋಗೋ ರೋಡ್ ನೋಡ್ರಿ. ಇಲ್ಲಿ ಒಂದು ಸಣ್ಣದಾಗಿರುವಂಥ ಸಿಗ್ನಲ್ ಐತಿ, ಅದಕ್ಕೋಸ್ಕರ ನಾವು ನಿಂತಿದ್ದೇವೆ. ಇವಾಗ ನಾವು ಮಾಲ್ದಾಗ ಬಂದಿದ್ದೇವೆ ನೋಡ್ರಿ. ಇದು ಮಾಲ್ ಬಂದು V2 ಅಂತ ಹೇಳಿ. ಆವಾಗಲೇ ನಾನು ಸಿಗ್ನಲ್ ಒಳಗೆ ಇರಬೇಕಾದ್ರೆ ತೋರಿಸಿದೇನ, ಬಟ್ ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಇದು V2 mall, ನನ್ನ ಒಂದು ಫೇವ್ರೇಟ್ ಮಾಲ್ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಶರ್ಟ್ ಹಾಕಿದ್ರು ನೋಡ್ರಿ, ಅದೊಂಥರ ಡಿಫ್ರೆಂಟ್ ಆಗಿತ್ತು ಬಟ್ಟೆ ಅದು. ಸೊ ಅದಕ್ಕೆ ತೊಗೊಳ್ತೀರೇನ ಅಂಥೇಳಿ ಕರ್ಕೊಂಡು ಬಂದಿದ್ದೆ ನಮ್ಮ ಹಸ್ಬೆಂಡ್ ಅವ್ರಿಗೆ. ನೋಡ್ತಾ ಇದ್ದಾರೆ. ಮೊನ್ನೆ ತಾನೇ ಮಾರ್ಕೆಟ್ಗೆ ಹೋಗಿ ನಮ್ಮ ಚಿನ್ನನ ಬರ್ಡೇಗೋಸ್ಕರ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಬಟ್ ಮತ್ತೆ ಇವಾಗ ಶಾಪಿಂಗ್ ಮಾಡ್ಬೇಕಂತ ಬಂದಿದ್ದೀವಿ. ಯಾಕಂತ ಹೇಳ್ಬೇಕಂದ್ರೆ ನಮ್ಮ ಚಿನ್ನನ ಬರ್ಡೇದಾಗ ಪ್ರತಿ ವರ್ಷವೂ ಎರಡು ಡ್ರೆಸ್ ಅಂತೂ ಕಂಪಲ್ಸರಿ ಬಂದೇ ಬರ್ತಾವೆ. ಸೊ ಎರಡು ಡ್ರೆಸ್ಸು ಯಾವ್ದಂದ್ರೆ ನಾವು ತಂದಿರುವಂಥ ಡ್ರೆಸ್ ಒಂದು ಮತ್ತು ಮಮ್ಮಿ ಕೊಟ್ಟಿರುವಂಥ ಡ್ರೆಸ್ ಒಂದು ನೋಡ್ರಿ. ನಮ್ಮ ಡ್ರೆಸ್ ಏನಾದರೂ ಮಿಸ್ ಆಗ್ಬೋದು ಬರ್ಡೇಗೆ, ಬಟ್ ನಮ್ಮ ಚಿನ್ನನ ಬರ್ಡೇದಾಗ ಮಮ್ಮಿ ಡ್ರೆಸ್ ಅಂತೂ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ. ಸೊ ಈ ವರ್ಷ ಅವರ ಮುಂಚೆನ ದುಡ್ಡು ಕೊಟ್ಬಿಟ್ಟಿದ್ರು, ನಿಮ್ಗೆ ಯಾವ್ದು ಬೇಕಲ್ಲ ಅದ ತೊಗೊಂಡು ಬರ್ರಿ ನೀವು, ನಂಗೆ ಟೈಮ್ ಇಲ್ಲ ಅಂಥೇಳಿ. ಸೊ ಹ್ಞೂ ಅಂತ ಹೇಳಿದ್ವಿ, ಬಟ್ ಅವ್ರ ದುಡ್ಡಿಂದ ಡ್ರೆಸ್ ತರಲಿಲ್ಲ, ನಮ್ಮ ದುಡ್ಡಿಂದ ಒಂದು ಡ್ರೆಸ್ ತೊಗೊಂಡು ಬಂದಿದ್ವಿ. ಅದು ಬರ್ಡೇ ದಿನ ಹಾಕಿ ಬರ್ಡೇ ಮಾಡಿದ್ವಿ. ಬಟ್ ಇವ್ರ ದುಡ್ಡು ಹಂಗೆ ಇತ್ತಲ್ಲ, ಸೊ ವೇಸ್ಟ್ ಯಾಕೆ ಮಾಡೋದು, ಮತ್ತು ಹಂಗೆ ಇಟ್ವಿ ಅಂದ್ರೆ ಮತ್ತು ಬೇರೆ ಯಾವುದಕ್ಕಾದ್ರೂ ಖರ್ಚಾಗ್ಬಿಡ್ತದೆ. ಸೊ ಅವ್ರ ಹೆಸ್ರ ಮ್ಯಾಗ ಒಂದು ಡ್ರೆಸ್ ತಂದೇ ಬಿಡೋಣ, ಮಿಸ್ ಮಾಡೋದು ಬೇಡ ಅಂದ್ಕೊಂಡು ಇವಾಗ ನಾವು ಮಾಲಿಗೆ ಬಂದಿದ್ದೇವೆ.
ನಡು ನಾನು ದೊಡ್ಡವ
ಇದು ಓಕೆ.
ಮೇಲ್ಗಡೆ ಫ್ಲೋರ್ಗೆ ಹೋಗ್ಬೇಕಾದ್ರೆ ಯಾವಾಗಲೂ ಮೆಟ್ಲ್ ಮೇಲಿಂದ ಹೋಗ್ತೇವೆ ನೋಡ್ರಿ. ಇವತ್ತೇ ನಮ್ಮ ಚಿನ್ನು ಹಠ ಮಾಡತ್ತಿದ್ದ, ಇಲ್ಲ ಇದು ನಾವು ಲಿಫ್ಟ್ ಒಳಗೆ ಹೋಗೋಣ ಇವತ್ತು ಮಮ್ಮ ಅಂಥೇಳಿ, ಅದಕ್ಕೋಸ್ಕರ. ಇವಾಗ ನಾವು V2 ಮಾಲ್ದಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಸೊ ಎಲ್ಲೆಲ್ಲೆಲ್ಲ ಹೋಗ್ತೀವಿ ಅಂತೇಳಿ ಸ್ಕಿಪ್ ಮಾಡ್ದೆ ನೋಡ್ರಿ. ಇವಾಗ ನಾವು ಗಾಡಿ ಪಾರ್ಕ್ ಮಾಡಿಕೊಂಡು ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ನೋಡ್ರಿ. ಬಟ್ ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ವಲ್ಪ ಯಾಕೋ ತಲೆ ತಿರ್ಗ್ದಂಗೆ ಆಯಿತು, ಅದಕ್ಕೋಸ್ಕರ ಇಲ್ಲೇ ಗಾಡಿ ಮೇಲೆ ಕೂತ್ಕೊಂಡ್ರು. ನಾನು ಕೂಡ ನಿಂತಿದ್ದೇನೆ. ಸೊ ಸ್ವಲ್ಪ ರಿಲ್ಯಾಕ್ಸ್ ಆದ್ಮ್ಯಾಗ ಹೋಗ್ಬೇಕಂತ ಹೇಳಿ ಇವಾಗ ಅವ್ರಿಗೆ ರಿಲ್ಯಾಕ್ಸ್ ಆಯಿತು. ಸೊ ಅದಕ್ಕೆ ಮತ್ತು ಇವಾಗ ಡಿ ಮಾರ್ಟ್ ಒಳಗೆ ಬಂದೀವಿ ನೋಡ್ರಿ. ಡಿ ಮಾರ್ಟ್ ಒಳಗೆ ಏನಾದರೂ ಅವ್ನ್ಗೆ ಗಿಫ್ಟ್ ಕೊಡಬೇಕು ಅಂಥೇಳಿ ನಾನು ಏನೋ ಅವ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಸೊ ಅದನ್ನು ತೊಗೊಳ್ಬೇಕಂತೇಳಿ ಇಲ್ಲಿ ಬಂದಿದ್ವಿ. ಇಷ್ಟೆಲ್ಲ ಶಾಪಿಂಗ್ ಯಾಕಂತ ಅನ್ಕೊಳಕತ್ತಿರ್ಬೋದು ನೀವು. ನಮ್ಮ ಚಿನ್ನೊಂದು ಮತ್ತೊಮ್ಮೆ ಬರ್ತಡೇ ಮಾಡ್ತಾ ಇದ್ದೀವಿ ನೋಡ್ರಿ. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಶಾಪಿಂಗ್ ಮಾಡ್ತಾ ಇದ್ದೀವಿ.
ಇಲ್ಲೇ ಬರಕ್ಕೆ ಹೇಳ ಸಾಮಾನಿಗೆ ಅಲ್ಲಿ ಗಾಡಿ ಹಾಕಾಕ.
ಇವಾಗ ನಾವು V2ದಾಗ ಶಾಪಿಂಗ್ ಮಾಡ್ಕೊಂಡು, ಡಿ ಮಾರ್ಟ್ ಒಳಗೆ ಶಾಪಿಂಗ್ ಮಾಡ್ಕೊಂಡು ಇವಾಗ ಬೇಕ್ರಿಗೆ ಬಂದೇವು ನೋಡ್ರಿ. ಸೊ ಇಲ್ಲಿ ಯಾಕೆ ಬಂದೇವು ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೇಕು. ಕೇಕ್ ತೊಗೊಳಕ್ಕಂಥೇಳಿ ಬಂದೇವು ನೋಡ್ರಿ. ಕೇಕ ಬಿಸಿ ಬಿಸಿ ಮಾಡಿದಾರೆ ಇವಾಗಲೇ. ಸೊ ಅದನ್ನ ತೊಗೊಂಡೇವಿ, ಬಾಕ್ಸ್ ಒಳಗೆ ಹಾಕಿದ್ದಾರೆ. ಇವಾಗ ಡೆಕೋರೇಷನ್ ಮಾಡ್ತಾ ಇದೀವಿ ನೋಡ್ರಿ.
ಹೆಂಗ?
ಮಂಗನಬಾವ್.
ಮಂಗ್ಯಾನ್ ಬಾವಿ.
ಹಾಂ, ನಿಂಗೆ ಆಗಿತ್ತಲ್ಲ ಒಮ್ಮೆ?
ಹಾ, ಆಗೈತಲ್ಲ.
ಹಾಂ, ಮತ್ತೆ.
ಏನು, ಸುಮ್ಮನೆ ಕಡಿಮೆ ಆಗೈತಿಲ್ಲ.
ಅಲ್ಲಿ ಬರಾತ ನೋಡು. Come come.
ಬರ್ರಿ. ಅಲ್ಕೊಂಡ.
ಅವ್ರಿಗೆ ಒಂದು ಚಾಪಿ ಕೊಡ್ಲನ ಕುಂಡ್ರಾಕ?
ಹೋಗ್ಬಾರ.
ಇವತ್ತ ಎರಡು ಬರ್ತಡೇ ಇದ್ದು ನೋಡ್ರಿ. ಇನ್ನೊಂದು ಹುಡುಗಿ ಬರ್ತಡೇ ಇತ್ತು. ಸೊ ಅಲ್ಲಿ ಫಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಚಿನ್ನನ ಬರ್ತಡೇಗೆ ಎಲ್ಲ ಹುಡುಗರು ಬಂದವ.
ಸಣ್ಣ ಚಾಪೆ ಕೊಡು, ಸಣ್ಣ ಚಾಪೆ.
ಈ ವರ್ಷ ನಮ್ಮ ಚಿನ್ನನ ಬರ್ತಡೇಗೆ ದೊಡ್ಡವ್ರನ್ನ ಯಾರನ್ನೂ ಕರೆದಿಲ್ಲ, ಜಸ್ಟ್ ಹುಡುಗರ್ನಷ್ಟ ಕರೆದು ಮಾಡ್ತಾ ಇದ್ದೀವಿ ನೋಡ್ರಿ.
ಏ ಚಲೋ ಮಾಡ್ರಿ. ನಿಮ್ದು ಇವ್ರ ತಂಗಿ ಬರ್ಡೇ ಎಲ್ಲಿ ಹೋತಾವ? ಇಲ್ಲ.
ಮಂದಿ ಬಂದ್
ಬಂದ್ ಬಂದ್ ಬಂದ್. ಏ ಚಲೋ ಆತ್ಲ ಬರ್ಡೇ ತಂಗಿದ.
ಇಕ್ಕಿನ ಬರ್ಡೇ. ಪ್ರಿನ್ಸೆಸ್.
ಮತ್ತೆ ಯಾರು ಬರಾರ್ದಾರನ?
ಪ್ರಿನ್ಸೆಸ್.
ಹಂಗೇತ್ ಮಕ್ಕೋಣ.
ಯಾಕ?
ಬರ್ಬೇಕಲ್ಲ.
ಕೊಡ್, ನಾ ಹೊಲಿತೇನೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅವ ನಾಚಾತ ನಂಗ ನಾಚ್ಕೊಂಡಂಗ ಮಾಡತಾನವ. ಮತ್ ಕಡಿತಾನ ನೋಡ ಏನ ಮತ್.
ಅಂಟಿ ಹೇಳಿ.
ಹಾಂ, ಆಯ್ತು ಆಯ್ತು.
ಹೇಳಿ. ಅಯ್ಯೋ, ನಿನ್ನ ಕರ್ಚಿಪ್ ನೋಡಲ್ಲ. ಏ ಕರ್ಚಿಪ್, ಕರ್ಚಿಪ್ ನಿಂದ ಅಲ್ಲ. ಕರ್ಚಿಪ್ ನೋಡಲ್ಲ ಯಾರ್ದಿದ?
ಅಯ್ಯೋ, ನಿನ್ ಚಿನ್ನದ ಬಾಡಿ ಹೋಗಪ್ಪ.
ನೀ ಯಾಕೆ ಮಾತಾಡವಲ್ಲ? ಸೈಲೆಂಟ್ ಆಗಿದ್ದಿಲ್ಲ ಯಾಕೋ? ನೀ ಯಾಕೋ ಮಾತಾಡವಲ್ಲ? ನಾಜತ್ತಂದವ.
ಶೈನಿಂಗ್ ಯಾರ್ರಿ?
ನೀವು.
ತೇಜಸ್. ತೇಜಸ್ ಅವ್ರು ಇವ್ ಟ್ಯೂಷನ್ ಒಳಗ್ ಬಾಳ ಬರ್ತದ.
ಏ ದೋಸ್ತ, ಇವನ ಹೆಸರೇನ?
ನಂಗ ನಂಗೆ ಏನಗಂತ ಯೋಜಿತ.
ಇವ ಅವ್ರ ಅಣ್ಣ.
ವನಿತಾ.
ವನಿತಾ. ಅವನ ಕಡೆದ ಒಂದು ಹಾಡ ಹಚ್ಚ, ಹಾಡ ಹಾಡಕಚ್ಚ. ನಾ ಹಾಡ್ತಾನ ನಾವು.
ಡ್ರೈವರ. ಹಾ, ಚಿಂಟು ಚಿಂಟು.
ಏ ನಾ ಡ್ರೈವರ್ ಹಾಡು.
ಪ್ಲೇಯರ್ ಗಾಡಿ ವಾಲ.
ಏ ನೋಡ, ಹಾಡಿದಂದ್ರ ಯಾವ ಹಾಡಿದಂದ್ರೆ ನಿಂಗೆ ಸ್ಪೆಷಲ್ ಒಂದು ಪೇಪರ್ ಮಿಠಾಯಿ ಕೊಡ್ತಾನ.
ಮುಚ್ಕೊಳತ ನೋಡಲ್ದ ಅವ.
ಚಾಕ್ಲೇಟ್, ಚಾಕ್ಲೇಟ್.
ಚಾಕ್ಲೇಟ್ ಕೊಡ್ತಾನ ಹಾಡ ಹಾಡಿದಂದ್ರ.
ಚಾಕ್ಲೇಟ್. ಇನ್ನೊಂದು ಚಾಕ್ಲೇಟ್.
ಮುಚ್ಕೊಳ್ದ ಮಾಡತಾನವ.
ಇನ್ನೊಂದು ಚಾಕ್ಲೇಟ್. ಈ ಕಡೆ ಬಾ, ಈ ಕಡೆ ಬಾ.
ಎದ್ ನಿಲ್ಬಿಡ್ರಿ ಎಲ್ಲಾರು.
Anjan.
ಎಲ್ಲಾರು ಎದ್ ನಿಲ್ರಿ. ನಮ್ ಸುಂದ್ರನು
JUN.
ಬಾ ಬಾವ ಈ ಕಡೆ.
ಅಣ್ಣ ಇಲ್ಲ.
ನಿಲ್ತೈ.
ಏ ಅದ್ರ ಮೇಲೆ ಕುಡಿಸ್ಬೇಡ.
ಹೋಗ್ರಿ ಎಲ್ಲಾರು.
ನಾ ಫೋಟೋ ತೆಗಿತೀನಿ, ವಿಡಿಯೋ ಮಾಡು. ಅಂಜನ ಹಾಕಿ ಕೊಡ್ಲ ಅವಂಗ. ಮೊದಲು ಎಲ್ಲರೂ ನಿಂತು ಬಿಡ್ರಿ.
ಏ ನಿನಗೂ ಬಾಲ ಇಲ್ಲ.
ಏ ನಾ ನೋಡ್ರಲ್ಲ, ಏ ನೋಡೋ ಹೋಗಿತ್ತು.
ಮಚ್ಚಿ ತಮ್ಮ ನಾನು ಹಿಂಗಿರೋದಿಲ್ಲ.
ನಮ್ಮ ಚಿನ್ನು ಹೆಂಗೆ ಮಾಡ್ತಾನೆ ಗೊತ್ತೈತಿ, ಅವ್ರ ಅಕ್ಕಾದು ಬಂದ್ರೆ.
To you.
Ready.
Happy birthday to you. Happy birthday to you. Happy birthday, dear Anjan.
ಯಾಕೆ ಅವ ಹೆಂಗ್ ನೋಡೋದು?
Happy birthday to you. May God bless you. May God bless you. Happy birthday, dear Anjan. Happy birthday to you.
ತಗೋ. ಎಲ್ಲಾರು ಹಿಡ್ಕೊಂಡ್ ಬಿಡ್ರಿ ಅವ್ನ ಇದನ್ನ.
ಕಟ್ಟ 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 ಕಟ್ಟ. ಹಿಂಗ
ತಿನ್ನಿಸ್ತೇನೋ ಎಲ್ಲಾರು ಕಟ್ ಮಾಡಿ ಮಾಡಿ.
ಇದೊಂದು ಹಿಂಗ್ ಇಡ್ಬೇಕು ನೋಡು.
ಎಲ್ಲಾರ್ಗೂ ಕಟ್ ಮಾಡಿ ಮಾಡಿ ತಿನ್ನಿಸ್.
ನೀನೇ ಕೈ ಹಿಡಿಸ.
ನಂಗೆ ಹಿಡಿಲಿ ಹಿಡಿಕೊ.
ಹಂಗಲ್ಲೋ, ಕಟ್ ಮಾಡಿ ಸೈಡ್ ಮತ್ತೊಂದು ಪೀಸ್ ಮಾಡೋದು.
ಹಿಂಗೆ ಮಾಡ, ಒಂದೊಂದು ಪೀಸ್ ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸೀಗ, ಆಮೇಲೆ ಈ ಥರ ಹಾಕೊಡುವಂತೆ.
ಫುಲ್ ದೊಡ್ಡ.
ತಗೋ, ಸ್ವಲ್ಪ ಸ್ವಲ್ಪ ತಿನ್ನಿಸ್, ಇದು ಮಾಡು.
ಹಾಂ, ಡನ್.
ವನಿತಾ ಅಣ್ಣಂತೂ ಗಡ್ಗೆ ಹಿಡ್ಕೊಂಡು ಪನಿಷ್ಮೆಂಟ್
ಅವಂಗ
ಅವ್ನ್ ಬೇಡ, ಅವ್ನ್ ಬೇಡ,
ಪನಿಷ್ಮೆಂಟ್.
ತಿನ್ಸ್ಬ್ಯಾಡ್ರಿ, ಯಾಕೆ ಗೊತ್ತೈತಿ?
ಅವ್ನ್ ಬೇಡ, ಅವ್ನ್ ಬೇಡ.
ಅವಂಗ ಸ್ವಲ್ಪ ಜ್ವರ ಐತ್ಲಾ, ಅದ್ರ ಸಲುವಾಗಿ
ಅವಂಗ ಇದು ಬಾವಾಗಿತ್ಲ.
ತಿನ್ನಕಿರಾಕ. ನೀವು ತಿನ್ಬಿಡ್ರಿ.
ಅವ್ನ್ ಬೇಡ, ಬೇರೆ ತಿನ್ಸ ಯಾವ್ದಾರ.
ಎಲ್ಲಾರ್ಗೂ ತಿನ್ನಿಸ್ ಇದು ಮಾಡು. ಅವ್ನು ನೋಡ.
ಏನಿಲ್ಲ, ಆಟ ಆಡ್ತಿ.
ಆ ಮಾಡು ಆ ಕಡೆ.
ನಂಗೇನ್ ತಿನ್ನಾಕ ಏನ್ ಸಿಗಂಗಿಲ್ಲ.
ಇದು ಅಪ್ಪಿನ ಕೈ ಈ ಕಡೆ.
ರ್ಯಾಪರ್. ಮನ್ಯಾಗ 200 ರೂಪಾಯಿ.
ಏ ತಿನ್ನು ಅಜಿತ, ಯಾವಂಗ ತಿನ್ಸ್ಲಾ?
ಯೋಜು.
ಏ ತಿನ್ನು.
ತೇಜಸ್ ಪೈಲ.
ಓಕೆ.
ತೇಜಸ್ ಫಸ್ಟ್. ಅಣ್ಣ ಅನ್ಬೇಕು.
ಮತ್ತೆ ಯಾರು ಉಳಿಸ್ಯಾರ? ಎಲ್ಲಾರು ತಿನ್ಸ.
ಕೇಕ್ ಕಟ್ ಮಾಡಿ ಆಯ್ತು ನೋಡ್ರಿ. ಸೊ ಇವಾಗ ಗಿಫ್ಟ್ ಕೊಡೋ ಟೈಮ. ಸೊ ಫಸ್ಟ್ ಗಿಫ್ಟು ನಮ್ಮ ಹಸ್ಬೆಂಡ್ ಅವ್ರು ಕೊಡ್ತಾ ಇದ್ದಾರೆ. ದೊಡ್ಡ ಗಿಫ್ಟ್ ಐತಿ. ಸೊ ಏನಂತ ಕ್ಯೂರಿಯಾಸಿಟಿ ನಿಮಗೂ ಕೂಡ ಇರ್ಬೋದು. ಸೊ ಎಂಡ್ವರೆಗೆ ನೋಡ್ರಿ, ಯಾವ ಗಿಫ್ಟು ಏನಂತ ನಿಮ್ಗೆ ಗೊತ್ತಾಗ್ತದೆ.
ಏನು?
ಅರಿಬೇಡ, ಅರಿಬೇಡ.
ಅದ್ರೊಳಗೆ ಸಾನ್ವಿ ಐತಿ. ಅಲ್ಲ ಅಂಜಲ್ ಬೇಡ, ನಿಮ್ಮ ಪಪ್ಪ. ಸೈಕಲ್ ಅದ, ಸ್ಕೂಟರ್ ಅದ, ಸೈಕಲ್.
ಎರಡು ಒಂದ.
ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಾಲೊಳಗಿದ್ರು ಹೋತ.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ತೆಗಿತೀನಿ ತೆಗಿತೀನಿ.
ಏ.
ಆ್ಯಕ್ಚುಲಿ ನಾವು ಈ ಗಿಫ್ಟನ್ನು ಮುಂಚೆನ ತಂದಿದ್ವಿ ನೋಡ್ರಿ. ಮುಂಚೆ ಅಂದ್ರೆ ಬರ್ತಡೇ ಶಾಪಿಂಗ್ ಅಂತೇಳಿ ಹೋಗಿದ್ವಲ್ಲ, ಒಂದು ವ್ಲಾಗ್ ಮಾಡಿದಿನ, ಆ ವ್ಲಾಗ್ ಒಳಗೆ ನೀವು ನೋಡಿರ್ಬೋದು ನಾವು ಗಿಫ್ಟ್ ತೊಗೊಳ್ತೇವೆ ಅಂತೇಳಿ ಹೋಗಿದ್ದ. ಸೊ ಅಲ್ಲೇನ ತೊಗೊಂಡಿದ್ವಿ. ಬಟ್ ನಾವು ಸಿಂಪಲ್ಲಾಗಿ ಬರ್ಡೇ ಮಾಡ್ತಾ ಇದ್ದೀವಲ್ಲ, ನಾನು ನಮ್ಮ ಹಸ್ಬೆಂಡ್ ಅವರು ಮತ್ತು ಚಿನ್ನು ಮೂರೇ ಜನ ಕೂಡಿ. ಸೊ ಅದಕ್ಕೋಸ್ಕರ ನಾವು ಗಿಫ್ಟ್ ಪ್ರೆಸೆಂಟ್ ಮಾಡಿರಲಿಲ್ಲ ಅವ್ನಿಗೆ. ಅವನು ಹೇಳಿದ್ದ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಇನ್ನೊಮ್ಮೆ ಬರ್ತಡೇ ಮಾಡ್ತೀವಿ, ಆವಾಗ ನನ್ಗೆ ಅವ್ರ ಮುಂದೆಲ್ಲ ಕೊಡುವಂತಾರೆ ಅಂತ ಹೇಳಿದ್ದ.
ಟೈಪ್ ಐತೆ.
ಸೊ ಅದಕ್ಕೋಸ್ಕರ ಓಕೆ ಅಂತ ನಾವು ಸುಮ್ಮನಾಗಿದ್ವಿ.
ಎಷ್ಟ?
ಸೊ ಇವಾಗ ಕೊಡೋದು ಬಂತು ನೋಡ್ರಿ. ನಾನು ಕೂಡ ಗಿಫ್ಟ್ ತೊಗೊಂಡು ಬಂದೇನ, ಬಟ್ ನಂದೇನಷ್ಟು ದೊಡ್ಡದಿಲ್ಲ, ಸಿಂಪಲ್ ಆಗೈತಿ.
ನಾನು ಸರಿ ನೋಡುತ್ತೋ ಪಕ್ಕ ಬರ್ತದೆ.
ಅವನಿಗೆ ಫುಟ್ಬಾಲ್ ಇರಲಿಲ್ಲ ನೋಡ್ರಿ, ಸೊ ನಾನು ಅದನ್ನು ಗಿಫ್ಟ್ ಮಾಡಿದೆ. ಇವಾಗ ಗಿಫ್ಟ್ ಕೂಡ ಕೊಟ್ಟಾಯ್ತು ನೋಡ್ರಿ. ಸೊ ನೀವು ಕೂಡ ನೋಡಿದ್ದೀರಿ. ಸೊ ಇವಾಗ ಎಲ್ಲ ಹುಡುಗರಿಗೂ ಸ್ನ್ಯಾಕ್ಸ್ ಥರ ಜ್ಯೂಸು, ಆಮೇಲೆ ಕೇಕು, ಶೇವು ಎಲ್ಲ ಹಾಕಿ ಕೊಡೋಣಂತ ಬನ್ನಿ ಫ್ರೆಂಡ್ಸ್. ಈ ಸಲ ಬರ್ತಡೇದಾಗ ದೊಡ್ಡವರೆಲ್ಲ ಮಿಸ್ ಆಗಿಬಿಟ್ಟಿದ್ದಾರೆ ನೋಡ್ರಿ. ಸೊ ನಮ್ಮ ಚಿನ್ನನ ಆಸೆ ಅಂತೆ ಸಣ್ಣ ಮಕ್ಕಳನ್ನ ಮಾತ್ರ ಕರೆದ್ಬಿಟ್ಟು ಬರ್ತಡೇ ಮಾಡ್ತಾ ಇದ್ವಿ. ಇದೊಂಥರ ಚೆನ್ನಾಗೈತೆ ನೋಡ್ರಿ ಬರ್ತಡೇ.
ಮ್ಯಾವ್ ಬಾಯ್ಲೆ ಮ್ಯಾವ್ ಕಾಟಿ ಬೇಕು ಮ್ಯಾವ.
ಮೊನ್ನೆ ಅದ್ರ ಬರ್ಡೇ ಮಾಡಿದೆ ನೋಡಿರಿ.
ಎಲ್ಲ ಹುಡುಗರು ಬೇಗನೆ ಬಂದಿದ್ದರು ನೋಡ್ರಿ. ಇವಾಗ ಒಂದೆರಡು ಹುಡುಗಿರ ಮತ್ತು ಇನ್ನೊಬ್ಬ ಹುಡುಗ ಇವಾಗ ಬಂದ್ರವ್ರ ಬರ್ತಡೇ ಮುಗಿದ್ಮ್ಯಾಗ.
ಎಸ್, ಸಾವಕಾಶ ಹೋಗ್ರೆ.
ಕುಂಡ್ರ, ಏ ಕುಂಡ್ರ ಇಲ್ಲೇ ಆಂಟ.
ಕುಂಡು ದೋಸ್ತ.
ಎಲ್ಲಿ ನೋಡಿ ಜಾಗ ಕುಂಡ್ರಿ ಒಟ್ಟು. ಏ ಜ್ಯೂಸ್ ಕುಡಿ ನೀ.
ಕಶು ಬಾ.
ಎಲ್ಲಿ ನಿಂದ ಅಲ್ಲದ ನಿಂದ ಹೌದು ನಿಂದ.
ನೋಡಿ. ಆಂಟಿ ಹೋಗ್ತೇನೆ.
ಆ್ಯಕ್ಚುಲಿ ನಮ್ಮ ಚಿನ್ನಂದ ಮೊನ್ನೆ ಬರ್ಡೇ ದಿನ ಎಕ್ಸಾಮ್ ಇತ್ತು ನೋಡ್ರಿ. ಸೊ ಅದಕ್ಕೆ ಅವತ್ತು ಸಿಂಪಲ್ ಆಗಿ ನಾನು, ನಮ್ಮ ಹಸ್ಬೆಂಡ್ ಅವರ ಮತ್ತು ಚಿನ್ನು ಮೂರ ಜನ ಕೂಡಿ ಬರ್ಡೇ ಮಾಡಿದ್ವಿ. ಸೊ ಅದೊಂದು ಫೀಲ್ ಇತ್ತು ನಮ್ಗೆ, ಏನಂದ್ರೆ ಫ್ರೆಂಡ್ಸ್ನೆಲ್ಲ ಕರೆದಿಲ್ಲ ಅಂಥೇಳಿ. ನಮ್ಗಿಂತ ಹೆಚ್ಚು ನಮ್ಮ ಚಿನ್ನು ಒಂಥರ ಮಾಡ್ಕೊಳತ್ತಿದ್ದ, ಈ ವರ್ಷ ನನ್ನ ಬರ್ಡೇಗೆ ಫ್ರೆಂಡ್ಸ್ ಯಾರೂ ಇಲ್ಲ ಅಂಥೇಳಿ. ಸೊ ಅವ್ನಿಗೊಂದು ಭರವಸೆ ಕೊಟ್ಟಿದ್ವಿ ನಾವು, don't worry, ಇವಾಗ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಕ್ಸಾಮ್ ಎಲ್ಲ ಮುಗಿದ್ಮ್ಯಾಗ ನಿನ್ನ ಬರ್ಡೇ ಮಾಡ್ತೇವೆ ನಾವು, ಫ್ರೆಂಡ್ಸ್ನೆಲ್ಲ ಕರಿವಂತೆ, ಆಮೇಲೆ ಸಪ್ರೇಟ್ ಇನ್ನೊಮ್ಮೆ ಮಾಡೋಣಂತ ಅಂತ ಹೇಳಿದ್ವಿ. ಸೊ ಹಿಂಗಾಗಿ ಇವತ್ತದ ದಿನ ಕೂಡ ಬಂತು ನೋಡ್ರಿ. ಸೊ ಅದಕ್ಕೆ ಪೋಸ್ಟ್ಪೋನ್ ಮಾಡಿದ್ವಿ ಅದನ್ನ, ಫ್ರೆಂಡ್ಸ್ ಜೊತೆ ಬರ್ಡೇ ಮಾಡೋದನ್ನು. ಸೊ ಇವತ್ತು ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದಿದ್ದ, ಬರ್ಡೇ ಮಾಡಿದ್ವಿ. ಸೊ ಅವಳನ್ನ ಕೇಳೋಣ ಬನ್ನಿ ಫ್ರೆಂಡ್ಸ, ಖುಷಿ ಅದಾನೇನಿಲ್ಲ ಅಂಥೇಳಿ. ನಾ ಬರೋದ್ರೊಳಗಂದ್ರೆ ಡ್ರೆಸ್ ಎಲ್ಲ ಕಳೆದ್ಬಿಟ್ಟ ನೋಡ್ರಿ. ಸೊ ಚಿನ್ನು, ಏ ಚಿನ್ನು, ಇವಾಗ ನೀ ಹ್ಯಾಪಿ ಆಗಿದ್ಯಲ್ಲ?
ಓಕೆ, ಇನ್ನೊಂದು ಹೇಳ್ಬೇಕಂದ್ರೆ ಪಾಪ ನಮ್ಮ ಚಿನ್ನುಗೆ ಹುಷಾರಿಲ್ಲ ನೋಡ್ರಿ. ಪೋಸ್ಟ್ಪೋನ್ ಮಾಡ್ಕೊಂಡು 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 ಬಂದ್ವಿ, ಆದ್ರೆ ಅವ್ನ್ಗೆ ಹುಷಾರನ ಇಲ್ಲ. ಸೊ ಇದೆಲ್ಲ ಪಾಪ ಈ ಕಡೆ ಈ ಕಡೆ ಎಲ್ಲ ಚಿನ್ನಿ, ಈ ಕಡೆ, ಹಾಂ, ಈ ಕಡೆ ಈ ಕಡೆ ಫುಲ್ ಬತ್ತಂಗಾಗೈತೆ.
ಇಲ್ಲ.
ಅದಂತ್ರ ಏನೋ ಅಂತಾರೆ ಅದಕ್ಕೆ, ಮಮಮ್ಸ್ ಏನೋ ಅಂತಾರೆ ನೋಡ್ರಿ, ಆ ಥರ ಆಗೈತಿ.
ಮಂಗಿ.
ಮಂಪ್ಸ್.
ಮಮ್ಸ್ ಏನೋ ಹಿಂಗೆ ಅಂತಾರೆ ನೋಡ್ರಿ, ಮಮ್ಸ್ <laughs> ನಂಗೂ ಬರ್ವತ್ತದ ಹೇಳಕ್ಕೆ.
ಮಂಪ್ಸ್. ಪಾಪ ಮಂಪ್.
ಸೊ ಅದು ಆಗೈತಿ. ಅದಕ್ಕೆ ಇವಾಗ ಹೆಂಗಾರು ಫಿನಿಶ್ ಆದ ಬರ್ಡೇ, ಖುಷಿ ಆದವನು.
ಪಪ್ಪ, ನೀ ಅಂತ.
ಹೌದಾ, ಬರ್ಡೇ ಯಾವ ಥರ ಆಯ್ತು ನೋಡ್ರಿ. ಸೆಲೆಬ್ರೇಷನ್ ಡೆಕೋರೇಷನ್ ಎಲ್ಲ ಈ ಥರ ಮಾಡಿದ್ವಿ. ಏನಂದ್ರೆ ಅವ್ನ ಬರ್ಡೇ ಯಾವಾಗ ಬಂದಿತ್ತಂದ್ರೆ ರಾಮಂದು ಇದನ್ನ ಮಾಡತ್ತೀರಿ ನೋಡ್ರಿ, ಏನದು ಪ್ರಾಣ ಪ್ರತಿಷ್ಠಾಪನೆ ಮಾಡತ್ತಿದ್ರಲ್ಲ, ಆ ಒಂದು ಇದ್ರೊಳಗನ ಬಂದಿತ್ತು ಅವ್ನ ಬರ್ಡೇ. ಸೊ ಹಿಂಗಾಗಿ ನಾವು ಬಲೂನ್ಸ್ ಎಲ್ಲ ಈ ಥರ ಕಲರ್ ಒಳಗೆ ತೊಗೊಂಡು ಬಂದಿದ್ವಿ, ಆರೆಂಜ್ ಮತ್ತು ವೈಟ್ ಒಳಗೆ. ಬಟ್ ಅವಾಗ ಏನು ಡೆಕೋರೇಷನ್ ಎಲ್ಲ ಮಾಡ್ದನ ಸಿಂಪಲ್ ಮಾಡಿದ್ವಿ. ಸೊ ಇವತ್ತಂತೂ ಮಾಡಿದ್ವಿ, ಖುಷಿ ಆಯ್ತು. ಇವಾಗ ಒಂದು ಸ್ವಲ್ಪ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ, ಇಲ್ಲಾಂದ್ರೆ ಅದೇನೋ ಒಂಥರ ಅನಿಸ್ಬಿಡ್ತಿತ್ತು. ಸೊ ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ, ಹೇಗಾಗಿತ್ತು ಬರ್ಡೇ ಸೆಲೆಬ್ರೇಷನ್, ಇವತ್ತಿನ ಬ್ಲಾಗ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.